ಅನಿಲ ಎಂಬ ಹುಡುಗ ಹಳ್ಳಿಯಲ್ಲಿ ಹುಟ್ಟಿದವನಾಗಿದ್ದರೂ ದೊಡ್ಡ ವಿಜ್ಞಾನಿಯಾಗಿ ಬೆಳೆಯಬೇಕೆಂಬ ಕನಸು ಹೊತ್ತಿದ್ದ. ಆದರೆ ಅವನ ಬಳಿ ಪುಸ್ತಕಗಳಿಲ್ಲ, ಶಾಲೆಗೆ ಹೋಗಲು ದುಡ್ಡಿಲ್ಲ. ಇತ್ತೀಚೆಗೆ ಶಾಲೆ ಬಿಟ್ಟು ಹೊಲದಲ್ಲಿ ಕೆಲಸ ಮಾಡ್ತಿದ್ದ. ಒಂದು ದಿನ ಅವನು ತೋಟದ ಜಾಗದಲ್ಲಿ ಇರುವ ಪುಟ್ಟ ಮಕ್ಕಳಿಗೆ ಗಾಳಿಪಟ ಓಡಿಸುತ್ತಿದ್ದ. ಗಾಳಿಪಟ ಎತ್ತರಕ್ಕೆ ಹಾರುತ್ತಿದ್ದುದನ್ನು ನೋಡಿ ಅವನು ತನ್ನ ಗೆಳೆಯನಿಗೆ ಹೇಳಿದರು, ನನ್ನ ಕನಸು ಕೂಡ ಹೀಗೆ ಎತ್ತರಕ್ಕೆ ಹಾರಬೇಕು. ಗೆಳೆಯನು ಹಾಸ್ಯ ಮಾಡಿ ಹೇಳಿದ, ನಿನ್ನ ಹತ್ತಿರ ದುಡ್ಡಿಲ್ಲ, ಶಾಲೆಯಿಲ್ಲ, ಹಾರೋದು ಹೇಗೆ? ಅನಿಲನು ಅಂದ, ಗಾಳಿಪಟದ ಹಾರಾಟಕ್ಕೆ ಹಾಳೆಯ ಬೆಲೆಯಿಲ್ಲ, ಗಾಳಿ ಬೇಕು, ದೃಢ ಇಚ್ಛೆ ಬೇಕು. ಅನೇಕ ವರ್ಷಗಳ ಶ್ರಮ, ಓದು ಮತ್ತು ಮನೋಬಲದಿಂದ ಅನಿಲ ನಿಜವಾಗಿಯೂ ವಿಜ್ಞಾನಿಯಾಗಿ ಹೊರಹೊಮ್ಮಿದ. ಒಂದು ದಿನ ಅವನು ಮಕ್ಕಳಿಗೆ ಉಪನ್ಯಾಸ ನೀಡಿದಾಗ ಅಲ್ಲಿ ಗಾಳಿಪಟ ಹಾರಿಸುತ್ತಿದ್ದ ಅವನ ಬಾಲ್ಯದ ಸ್ನೇಹಿತ ಕುಳಿತಿದ್ದ. ಈ ಕಥೆಯ ನೀತಿ: ಕನಸು ದೊಡ್ಡದಾಗಿರಲಿ. ಅನೇಕ ಅಡೆತಡೆಗಳಿದ್ದರೂ ದೃಢ ಸಂಕಲ್ಪ, ಪರಿಶ್ರಮ ಮತ್ತು ನಂಬಿಕೆ ಇದ್ದರೆ ಯಾವುದೂ ಅಸಾಧ್ಯವಲ್ಲ.